ಜಗತ್ತಿಗೆ ಮಾನವ ಧರ್ಮವನ್ನು ಬೋಧಿಸಿದಂತಹ, ನಾವೆಲ್ಲರೂ ದೇವರ ಮಕ್ಕಳು ಎಂದು ಸಂದೇಶವನ್ನು ನೀಡಿದಂತಹ ಬ್ರಹ್ಮಶ್ರೀ ನಾರಾಯಣ ಗುರುಗಳ ನೂರ ಎಪ್ಪತ್ತೊಂದನೇ ಜನ್ಮ ದಿನಾಚರಣೆಯ ಅಂಗವಾಗಿ ಉಡುಪಿ ಬಿಲ್ಲವ ಯುವ ವೇದಿಕೆಯ ಒಂದು ನೇತೃತ್ವದಲ್ಲಿ ಉಡುಪಿ ಜಿಲ್ಲೆಯ ಎಲ್ಲ ಬಿಲ್ಲವ ಸಂಘಗಳ ಸಹಯೋಗದೊಂದಿಗೆ ಇಪ್ಪತ್ತೊಂದನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆಗೆ ನಡೆಯುವಂತಹ ಗುರು ಸಂದೇಶ ಸಾಮರಸ್ಯ ಯಾತ್ರೆಯಲ್ಲಿ ನಾವೆಲ್ಲರೂ ಪಾಲ್ಗೊಂಡು ಇವತ್ತು ಬ್ರಹ್ಮಶ್ರೀ ನಾರಾಯಣ ಗುರುಗಳ ಸಂದೇಶಗಳೇನಿದೆ ಇದು ಜಗತ್ತಿಗೆ ಅನಿವಾರ್ಯ ಅನ್ನುವಂಥ ಮಾತನ್ನು ಆ, ಎಲ್ಲ ಧರ್ಮದ ಗುರುಗಳು ಇವತ್ತು ಒಪ್ಪಿಕೊಂಡಿರುವಂಥದ್ದು. ಆ, ಇದರ ಒಂದು ಪ್ರಾಮಾಣಿಕತೆಯ ಅನುಷ್ಠಾನ ಅಗತ್ಯ ಇರೋದ್ರಿಂದ ನಾ ಈ ಒಂದು ಕಾರ್ಯಕ್ರಮ ಅರ್ಥಪೂರ್ಣವಾಗಿರೋದ್ರಿಂದ ನಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ಸು ಮಾಡಿಕೊಡುವ ಅಂತ ಹೇಳಿ ನಾನು ನಿಮ್ಮೆಲ್ಲರಲ್ಲೂ ಕೂಡ ವಿನಯಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಧನ್ಯವಾದಗಳು.